Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವಾಗ ನಾನಿಲ್ಲಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಪುಳಿಯೋಗರೆ ಮಾಡ್ತೀನಿ ನಾನು ಆಲ್ರೆಡಿ ಎಷ್ಟೊಂದು ಸತಿ ಶೇರ್ ಮಾಡ್ಕೊಂಡಿದ್ದೀನಿ, ಆದರೂ ಇವತ್ತು ಇನ್ನೊಂದು ಸತಿ ತೋರಿಸೋಣ ಅಂತ ಅನ್ನಿಸ್ತು. ನೋಡಿ, ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಮಾಡ್ತೀರೋ ಅದ್ರ ಮೇಲೆ ಲೆಕ್ಕ ಮಾಡಿ ಎಣ್ಣೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಸಣ್ಣ ಉರಿನಲ್ಲಿ ಸಣ್ಣ ಉರಿನಲ್ಲಿ ಕಡಲೆ ಬೀಜ ಮತ್ತು ಕರ್ಬೇವಿನ ಸೊಪ್ಪನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಕ್ವಿಕ್ಕಾಗಿ. ಆಮೇಲೆ ನೀವೇನು ಇನ್ಸ್ಟೆಂಟು ಪುಳಿಯೋಗರೆ ಪಟ್ನ ತರ್ತೀರಲ್ಲ, ಅದೇ ಪಟ್ನ ಯೂಸ್ ಮಾಡಿಕೊಂಡು ಅದಕ್ಕಿಂತ ಸೂಪರಾಗಿ ಮಾಡೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ. ಸಖತ್ತಾಗಿರುತ್ತೆ ನೋಡಿ. ಸಣ್ಣ ಉರಿನಲ್ಲಿ ಇಟ್ಕೋಬೇಕು, ಜೋರಾಗಿ ಇಟ್ಕೋಬಾರ್ದು. ಜೋರಾಗಿ ಇಟ್ಕೊಂಡ್ರೆ ಕಡಲೆ ಬೀಜ ಕಪ್ಪಗಾಗ್ಬಿಡುತ್ತೆ, ಕರ್ಬೇವಿನ ಸೊಪ್ಪು ಕೂಡ ಸೀದೋದಂಗೆ ಆಗ್ಬಿಡುತ್ತೆ. ಸಣ್ಣ ಉರಿನಲ್ಲಿ ಕಡಲೆ ಬೀಜ ಫುಲ್ಲು ಫ್ರೈ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಕಲ್ಲರ್ ಕೂಡ ಚೇಂಜ್ ಆಗಿಲ್ಲ ಕಡಲೆ ಬೀಜದು, ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಚೇಂಜ್ ಆಗಿದೆ. ನಾನಿವಾಗ ಸ್ಟವ್ನ ಆಫ್ ಮಾಡಿಕೊಂಡು ಅಯ್ಯಂಗಾರ್ ಪುಳಿಯೋಗರೆ ಪುಡಿ ತೊಗೊಂಡಿದ್ದೀನಿ. ಹತ್ತು ರೂಪಾಯಿ ಪ್ಯಾಟ್ ಪ್ಯಾಕೆಟ್ದು ಮೂರು ಪ್ಯಾಕೆಟ್ ತೊಗೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿ ಕಡಲೆ ಬೀಜ ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸಣ್ಣ ಉರಿನಲ್ಲಿ. ಕಡಲೆ ಬೀಜ ಫ್ರೈ ಆದ ತಕ್ಷಣವೇ ಸ್ಟವ್ನ ಆಫ್ ಮಾಡಿ ಎಣ್ಣೆ ಏನು ಬಿಸಿ ಇರುತ್ತೋ ಅದೇ ಎಣ್ಣೆಗೆ ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಮೂರು ಪ್ಯಾಕೆಟು ಅಯ್ಯಂಗಾರ್ ಪುಳಿಯೋಗರೆ ಪುಡಿ ತೊಗೊಂಡಿದ್ದೀನಿ. ನೀವು ಯಾವ ಪುಳಿಯೋಗರೆ ಪುಡಿ ಬೇಕಾದರೂ ತಗೊಳ್ಳಿ. ಇದಿಷ್ಟು ಹಾಕ್ಬಿಟ್ಟು ಅದೇ ಎಣ್ಣೆ ಬಿಸಿ ಇರುತ್ತಲ್ಲ, ಅದೇ ಬಿಸಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಗೊಜ್ಜು ನೀವು ಮಾಡಿ ಫ್ರಿಜ್ಜಲ್ಲಿ ಬೇಕಾದರೂ ಸ್ಟೋರ್ ಮಾಡ್ಕೋಬೋದು, ಏನು ಕೆಟ್ಟೋಗೋದೇ ಇಲ್ಲ. ಇಷ್ಟೇ ಮಾಡಲಿಕ್ಕಿರೋದು. ಎಷ್ಟು ಸಖತ್ತಾಗಿ ಪುಳಿಯೋಗರೆ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಅವರು ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡು ಬಂದು ಸ್ವಲ್ಪ ಎಣ್ಣೆ ಹಾಕಿ ಆ ಪ್ಯಾಕೆಟ್ ಹಾಕಿ ಅದಕ್ಕೆ ಅನ್ನ ಕಲಿಸ್ಕೊಂಡು ತಿಂದರೆ ಆ ಟೇಸ್ಟ್ಗೂ ನಾನು ಹೇಳಿದ ರೀತಿ ನೀವು ಮಾಡ್ಕೊಂಡು ತಿಂದರೆ ಈ ಟೇಸ್ಟ್ಗೂ ವ್ಯತ್ಯಾಸ ನೋಡಿ ಸಖತ್ತಾಗಿರುತ್ತೆ. ಇವಾಗ ನೋಡಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದ್ರ ಫ್ಲೇವರ್ ಅಂತೂ ಇನ್ನೂ ಸಖತ್ತಾಗಿರುತ್ತೆ. ನೀವು ಮರೆಯೋದೇ ಇಲ್ಲ, ಎಷ್ಟು ಸಖತ್ತಾಗಿರುತ್ತೆ. ನೀವೊಂದು ಸತಿ ಮಾಡಿಕೊಂಡು ತಿಂದು ನೋಡಿ. ಈ ರೀತಿ ನೀವು ಯಾವುದೇ ಪುಳಿಯೋಗರೆ ಪ್ಯಾಕೆಟ್ ತಗೊಳ್ಳಿ ಇನ್ಸ್ಟೆಂಟು, ಈ ರೀತಿ ಅದಕ್ಕೆ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲ ಹಾಕಿ ಕ ಕೊತ್ತಂಬರಿ ಸೊಪ್ಪು ಹಾಕಿ ಸಿಂಪಲ್ಲು, ಎಷ್ಟು ಸಿಂಪಲ್ ನೋಡಿ. ಈ ಗೊಜ್ಜನ್ನ ಹೀಗೆ ಒಂದು ಡಬ್ಬದಲ್ಲಿ ಎತ್ತಿಟ್ಕೋಬೋದು. ಯಾವಾಗ ಅರ್ಜೆಂಟ್ ಇರುತ್ತೆ, ಮನೆಯಲ್ಲಿ ಅನ್ನ ಇರುತ್ತೆ, ಸಾಂಬಾರು ಇರಲ್ಲ, ತಿನ್ನಬೇಕು ಅನಿಸ್ದಾಗ ಈ ರೀತಿ ಮಾಡಿಟ್ಕೊಂಡು ಕೂಡ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು. ನಾನಿವಾಗ ನೋಡಿ ಅನ್ನ ಹಾಕಿದ್ದೀನಿ.
ಇವಾಗ ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಎಷ್ಟು ಟೇಸ್ಟಾಗಿ, ಎಷ್ಟು ಸಖತ್ತಾಗಿ, ಉಪ್ಪು ಖಾರ ಎಲ್ಲ ಸಖತ್ತಾಗಂದರೆ ಸಖತ್ತಾಗಿರುತ್ತೆ ಪುಳಿಯೋಗರೆ. ಇದನ್ನು ನೀವು ಯಾವ ಪುಳಿಯೋಗರೆ ಅಂತ, ಯಾವ ಪ್ಯಾಕೆಟಿಂದ ಮಾಡಿದ್ಯಾ ಅಂತ ಕೇಳ್ತಾರೆ, ಅಷ್ಟು ಸಖತ್ತಾಗಿರುತ್ತೆ. ನೀವು ಒಂದು ಸತಿ ಮಾಡಿಕೊಂಡು ತಿಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಸಖತ್ತಾಗಿರುತ್ತೆ. ಬರೀ ಪ್ಯಾಕೆಟ್ ತಂದು ಎಣ್ಣೆಯಲ್ಲಿ ಹಾಕಿ ನೀವು ಮಾಡ್ಕೊಂಡು ತಿನ್ನೋ ಬದಲು ಈ ರೀತಿ ಸ್ವಲ್ಪ ಅದಕ್ಕೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಖಾರ, ಉಪ್ಪು, ಅರಿಶಿನ ಹಾಕಿ ಕಡಲೆ ಬೀಜನ ಹದವಾಗಿ ಫ್ರೈ ಮಾಡಿ ಮಾಡಿ ಸಖತ್ತಾಗಿರುತ್ತೆ. ಕಡಲೆ ಬೀಜ ಕಲರ್ ಕೂಡ ಚೇಂಜ್ ಆಗಬಾರ್ದು, ಕರ್ಬೇವಿನ ಸೊಪ್ಪು ಕಲರ್ ಕೂಡ ಚೇಂಜ್ ಆಗಬಾರ್ದು, ಆ ಥರ ಮಾಡಿ. ನೋಡಿದ್ರಲ್ಲ, ಇವಾಗ ಪುಳಿಯೋಗರೆ ನಾನು ಬೆಳಿಗ್ಗೆ ತಿಂಡಿಗೆ ಇವತ್ತು ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಎಲ್ಲ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಬಿಟ್ಟು ಮನೆಯಲ್ಲಿ ಎಲ್ಲ ಕೆಲಸ ಮಾಡಿ ನಾನಿವಾಗ ನಿಮಗೆ ಮಧ್ಯಾಹ್ನ ಸಿಗ್ತಾಯಿದ್ದೀನಿ. ಮಧ್ಯಾಹ್ನ ಅಂದರೆ ನನ್ನ ಮಗಳನ್ನ ಕರ್ಕೊಂಡು ಬಂದಮೇಲೆ ನಾನು ನಿಮಗೆ ಸಿಗ್ತಾಯಿದ್ದೀನಿ. ಬರುವಾಗ ಸ್ವಲ್ಪ ತರಕಾರಿ ಅದು ಇದು ಎಲ್ಲ ತೊಗೊಂಬಂದಿದ್ದೆ. ಬೀನ್ಸು, ನೌಕೋಲು, ಪಲಾವ್ಗೆ ಏನು ಬೇಕೋ ಅದು, ಮತ್ತು ಹಾಗಲಕಾಯಿ, ಕೊತ್ತಂಬರಿ ಸೊಪ್ಪು ಆಗೋಗಿತ್ತು ಅದು ಎಲ್ಲ ತೊಗೊಂಬಂದಿದ್ದೆ. ಹಸಿಮೆಣ್ಸಿನ್ಕಾಯಿ ಎಲ್ಲ, ಸ್ವಲ್ಪ ಹಣ್ಣು ಎಲ್ಲ ತೊಗೊಂಬಂದಿದ್ದೆ. ಆ ತೊಗರಿ ಕಾಳು ತೊಗೊಂಬಂದಿದ್ದೆ. ತೊಗರಿ ಕಾಳು ನೂರು ರೂಪಾಯಿ ಕೆ ಜಿ ಅಂತ ಹೇಳಿದ್ರು. ನಾನೊಂದು ಅರ್ಧ ಕೆ ಜಿ ತಂದಿದ್ದೆ ಹಸಿ ಕಾಳು, ಸಾಂಬಾರು ಮಾಡೋಣ ಅಂತ. ಆಮೇಲೆ ಇದು ಹಣ್ಣು ತಗೊಂಡು ಬಂದೆ. ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಆದರೆ ನನಗೆ ತುಂಬ ಇಷ್ಟ ಈ ಹಣ್ಣು ತಿನ್ನೋಕ್ಕೆ. ಅದು ಮತ್ತು ಪಪ್ಪಾಯ ಎರಡು ತೊಗೊಂಬಂದಿದ್ದೆ. ಎಲ್ಲ ಇವಾಗ ಇಲ್ಲೇ ಇಟ್ಕೊಂಡು ಮೊದಲು ಕಾಳು ಸುಲಿದು ಬಿಡೋಣ ಅಂತ ಹೇಳ್ಬಿಟ್ಟು ತೊಗರಿ ಕಾಳು, ಹಸಿ ತೊಗರಿ ಕಾಳನ್ನ ತೊಗೊಂಬಂದಿದ್ನಲ್ಲ, ಅದನ್ನು ಇವಾಗ ಸುಳಿತಾ ಇದ್ದೀನಿ. ನಾನು ತೋರಿಸಿರೋ ರೆಸಿಪಿ ನೀವು ಮಾಡಿ ತಿಂದು ನೋಡ್ಬಿಟ್ಟು ಆಮೇಲೆ ನನಗೆ ಕಮೆಂಟ್ ಮಾಡಿ. ಅಷ್ಟು ಸಖತ್ತಾಗಿರುತ್ತೆ ಪುಳಿಯೋಗರೆ. ಎಷ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ನಾನು ಹೇಳಿದ್ರೆ ಗೊತ್ತಾಗಲ್ಲ, ನೀವು ಮಾಡ್ಕೊಂಡು ತಿಂದ ಮೇಲೆ ಗೊತ್ತಾಗುತ್ತೆ. ಬರೀ ಪ್ಯಾಕೆಟ್ನ ತಗೊಂಡು ಬಂದು ನೀವು ಎಣ್ಣೆಗೆ ಹಾಕಿ ಮಿಕ್ಸ್ ಮಾಡಿ ಅನ್ನ ಮಿಕ್ಸ್ ಮಾಡಿಬಿಟ್ರೆ ಆ ಟೇಸ್ಟ್ಗೂ ನಾನು ಹೇಳಿರೋ ರೀತಿ ಮಾಡಿರೋ ಟೇಸ್ಟ್ಗೂ ಸಖತ್ತಾಗಿರುತ್ತೆ. ಹಂಗೆ ಬರಬೇಕಾದ್ರೆ ಈ ರೀತಿ ಡಬ್ಬಗಳು ಬೇಕಾಗಿತ್ತು. ನಮ್ಮ ಮನೆಯಲ್ಲಿ ಎರಡು ಡಬ್ಬ ಇತ್ತು ಈ ಥರದ್ದು, ಎರಡೇ ಇತ್ತು. ಅದಕ್ಕೆ ಇನ್ನೂ ಮೂರು ಡಬ್ಬ ತಗೊಂಡು ಬಂದೆ. ಇದು ಐದು ಕೆ ಜಿದು, ಒಂದು ಐದು ಕೆ ಜಿದು. ಅದನ್ನು ನಾನು ಮೂರು ತಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಸಖತ್ತಾಗಿದೆ. ಆಮೇಲೆ ತುಂಬ ಗಟ್ಟಿಯಾಗಿದೆ ಡಬ್ಬ, ತುಂಬ ಚೆನ್ನಾಗಿದೆ. ಆಮೇಲೆ ಇದರೊಳಗಡೆ ನಾವು ಅಕ್ಕಿ ಹಸಿಟ್ಟು ಏನು ಹಾಕ್ತೀವೋ ಅದು ನಮಗೆ ಕಾಣಿಸುತ್ತೆ. ಅದರಿಂದ ನನಗೆ ಈ ಡಬ್ಬ ತುಂಬ ಇಷ್ಟ. ನಾನು ಡ ಈ ಥರ ಡಬ್ಬ ತಗೊಂಡು ಆಗಲೇ ಹತ್ತು ವರ್ಷ ಆಗಿತ್ತು. ಅದಾದಮೇಲೆ ಇವಾಗೇ ತಗೊಳ್ತಾ ಇದ್ದೀನಿ. ಈ ಡಬ್ಬ ಐದು ಕೆ ಜಿದು, ಮೂರು ಡಬ್ಬನೂ ಐದೈದು ಕೆ ಜಿದು. ಇದು ಎಷ್ಟು ರೂಪಾಯಿ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಎಷ್ಟು ಕಮ್ಮಿ ದುಡ್ಡು ಅಂದರೆ ಈ ಡಬ್ಬನ ತರೋಕ್ಕೆ ನಾನು ಹತ್ತು ವರ್ಷ ವೆಯ್ಟ್ ಮಾಡಿದ್ದೀನಿ. ಹತ್ತು ವರ್ಷಕ್ಕೆ ಮುಂಚೆನೂ ಇದಕ್ಕೆ ನೂರು ರೂಪಾಯಿ, ನಾನೇ ಹೇಳ್ತಾ ಇದ್ದೀನಿ ನೋಡಿ, ಇದಕ್ಕೆ ನೂರು ರೂಪಾಯಿ ಕೊಟ್ಟಿದ್ದೆ. ಹತ್ತು ವರ್ಷಕ್ಕೆ ಮುಂಚೆ ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೆ ಒಂದೊಂದು ಡಬ್ಬಕ್ಕೆ. ಅದು ಏಳು ಕೆ ಜಿದು, ಇದು ಐದು ಕೆ ಜಿದು. ನಮ್ಮನೇಲಿರೋದು ಹಳೇದು ಏಳು ಕೆ ಜಿದು, ಇದು ಐದು ಕೆ ಜಿದು. ಹತ್ತು ವರ್ಷದಿಂದ ಈ ಡಬ್ಬನ ಹುಡುಕ್ತಾ ಇದ್ದೀನಿ, ಎಲ್ಲ ಕಡೆ ಇದೆ, ಆದರೆ ತುಂಬ ರೇಟು. ಈ ಡಬ್ಬ ನಾನು ಒಂದು ಮಾಲಲ್ಲಿ ಹೋಗಿ ಕೇಳಿದೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಂತ ಹಾಕಿದ್ರು. ಅದೇ ಎರಡು ಕೆ ಜಿ ಡಬ್ಬಕ್ಕೆ ತ್ರೀ ಹಂಡ್ರೆಡ್ ಅಂತ ಹಾಕಿದ್ರು. ಅದಕ್ಕೆ ನಾನು ತಗೊಳ್ದಿರ ಇಷ್ಟು ವರ್ಷ, ಹತ್ತು ವರ್ಷ ವೆಯ್ಟ್ ಮಾಡಿದ್ದೀನಿ. ಎಲ್ಲೆಲ್ಲಿ ಬೇಕೋ ಎಲ್ಲ ಕಡೆ ಹುಡುಕ್ಬಿಟ್ಟಿದ್ದೀನಿ ನನ್ನ ತಲೆಯಲ್ಲಿ. ಯಾಕೆಂದರೆ ನಾನು ಫಸ್ಟು ಹತ್ತು ವರ್ಷಕ್ಕೆ ಮುಂಚೆ ತಗೊಂಡಾಗ ರೋಡ್ ಸೈಡ್ ಯಾರೋ ಇಟ್ಕೊಂಡಿದ್ರು. ರೋಡ್ ಸೈಡ್ ಇಟ್ಕೊಂಡಾಗ ಎರಡು ಡಬ್ಬ ತಗೊಂಡಿದ್ದೆ ನೂರು ನೂರು ರೂಪಾಯಿ ಕೊಟ್ಬಿಟ್ಟು. ಆ ಡಬ್ಬ ಇವತ್ತು ನಮ್ಮ ಮನೇಲಿ ಅಷ್ಟು ಚೆನ್ನಾಗಿದೆ. ಹತ್ತು ವರ್ಷದಿಂದ ಅದು ಎಷ್ಟು ಚೆನ್ನಾಗಿದೆ ಅಂದರೆ ಒಂಚೂರು ಒಡೆದೋಗಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿದೆ ಅದು. ಅದಕ್ಕೆ ಅದೇ ಥರ ಡಬ್ಬ ತಗೊಬೇಕು ಅಂತ ಇಷ್ಟು ವರ್ಷ ವೆಯ್ಟ್ ಮಾಡಿದ್ದೀನಿ. ನಾನು ತಗೊಂಡವರು ಯಾವಾಗೋ ರೋಡಲ್ಲಿ ಇಟ್ಟಿದ್ರು, ಮತ್ತು ಅವರು ನನಗೆ ಸಿಕ್ಕೇ ಇಲ್ಲ. ಆ ರೀತಿ ರೋಡಲ್ಲಿ ಯಾರ್ಯಾರು ಸ್ಟಾಲ್ ಹಾಕ್ತಾರೋ ಅಲ್ಲೆಲ್ಲ ಹೋಗಿ ನಾನು ಕೇಳಿದ್ದೀನಿ. ಈ ಥರ ಡಬ್ಬ ನನಗೆ ಸಿಕ್ಕೇ ಇರಲಿಲ್ಲ. ಆದರೆ ಡಿ ಮಾರ್ಟಲ್ಲಿ ಅಲ್ಲಿ ಇಲ್ಲಿ ಬೇರೆ ಮಾಲಲ್ಲೆಲ್ಲ ಇತ್ತು. ಆದರೆ ತುಂಬ ದುಡ್ಡು, ಎಷ್ಟು ಅಂದರೆ ಒಂದು ಐದು ಕೆ ಜಿ ಡಬ್ಬ ನೀವು ನೋಡಿಬಿಟ್ರೆ ಆರುನೂರು ಏಳ್ನೂರು ರೂಪಾಯಿ ಹಾಕಿದ್ರು. ಅದೇ ಥರ ಸೇಮ್ ಎರಡು ಕೆ ಜಿ ಡಬ್ಬ ಆದರೆ ಮುನ್ನೂರು ರೂಪಾಯಿ, ಮುನ್ನೂರೈವತ್ತು, ಇನ್ನೂರೈವತ್ತು ಆ ಥರ ಹಾಕಿದ್ರು. ಅದಕ್ಕೆ ನಾನು ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಲ್ಲ, ಇದ್ಯಾಕೆ ಇಷ್ಟೊಂದು ದುಡ್ಡು ಕೊಡಬೇಕು ಅಂತ ಹೇಳ್ಬಿಟ್ಟು ತಗೊಂಡೇ ಇರಲಿಲ್ಲ ಇಷ್ಟು ವರ್ಷ. ಆ ಥರ ಡಬ್ಬ ಇಷ್ಟೇ ಕಮ್ಮಿ ದುಡ್ಡಿಗೆ ಸಿಗಬೇಕು ಅಂತ ವೆಯ್ಟ್ ಮಾಡ್ತಾನೇ ಇದ್ದೆ. ಕೊನೆಗೂ ನನ್ನ ಆಸೆ ಈಡೇರ್ತು ಅನ್ನೋ ಥರ ನನಗೆ ಡಬ್ಬ ಸಿಕ್ತು. ಐದು ಕೆ ಜಿ ಡಬ್ಬ ಎಷ್ಟು ಗೊತ್ತಾ? ಬರೀ ನೂರು ರೂಪಾಯಿ ಅಷ್ಟೇ. ನೂರು ರೂಪಾಯಿಗೆ ಸಿಕ್ತು. ಮೂರು ಡಬ್ಬ ತಗೊಂಡೆ, ನೂರು ನೂರು ರೂಪಾಯಿ ಕೊಟ್ಬಿಟ್ಟು ಮೂರು ಡಬ್ಬ ತಗೊಂಡೆ. ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಎಲ್ಲಿ ಸಿಕ್ತು ಅಂತ ಕೇಳಿದ್ರೆ ಅಡ್ರೆಸ್ ಹೇಳೋಕ್ಕಾಗಲ್ಲ, ಯಾಕೆಂದರೆ ಇವರು ಒಂದು ಟಂಪೋದಲ್ಲಿ ಮನೆ ಮನೆ ಹತ್ರ ಮಾರ್ಕೊಂಡು ಬರ್ತಾರೆ. ಆ ಥರ ಮನೆ ಹತ್ರ ಮಾರ್ಕೊಂಬರೋರ ಹತ್ರನೂ ಕೂಡ ನಾನು ಎಷ್ಟೊಂದು ಸತಿ ನೋಡಿದ್ದೆ. ಎಲ್ಲರೂ ಚಿಕ್ಕ ಟಿಫನ್ ಬಾಕ್ಸ್ ಥರ ಒಂದು ಕೆ ಜಿ ಎರಡು ಕೆ ಜಿದೇ ತರ್ತಾಯಿದ್ರು. ಆದರೂ ಒಂದು ಸತಿ ಹೋದ ವಾರದಲ್ಲಿ ಒಬ್ಬರು ಗಾಡಿ ಮೇಲೆ ಬಂದಾಗ ಅವ್ರ ಹತ್ರ ಇಂಥ ಡಬ್ಬ ಕೇಳಿದಾಗ ಎರಡು ಕೆ ಜಿ ಡಬ್ಬನೇ ನೂರು ರೂಪಾಯಿ ಹೇಳಿದ್ರು ಅವರು. ಆವಾಗ ಇಷ್ಟು ಚಿಕ್ಕ ಡಬ್ಬಕ್ಕೆ ನೂರು ರೂಪಾಯ ಬೇಡ ಅಂತ ಹೇಳಿದ್ದೆ. ಆಮೇಲೆ ಈಗ ನನ್ನ ಅದೃಷ್ಟಕ್ಕೋ ಏನೋ ಇಷ್ಟು ವರ್ಷದಿಂದ ವೆಯ್ಟ್ ಮಾಡಿದ್ದಕ್ಕೆ ಇವಾಗ ನನಗೆ ಸಿಕ್ತು. ಐದು ಕೆ ಜಿ ಡಬ್ಬ ನೂರು ರೂಪಾಯಿ. ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿದೆ. ನೀವು ನೋಡಿದ್ರಲ್ಲ, ನೀವು ಯಾರಾದರೂ ನೂರು ರೂಪಾಯಿ ಕೊಟ್ಟು ಆ ಥರ ಡಬ್ಬ ತಗೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ, ವಾಶ್ ಮಾಡ್ಬೋದು. ಆಮೇಲೆ ಅದರಲ್ಲಿ ಏನು ಹಾಕಿದ್ರು ನಮಗೆ ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ಚೆನ್ನಾಗಿ ಲೈಫ್ ಬರುತ್ತೆ ಅದು. ಇವಾಗ ನೋಡಿ, ತೊಗರಿ ಕಾಳೆಲ್ಲ ಬಿಡಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಕವರಲ್ಲಿ ತಗೊಂಡು ಬಂದಿದ್ದಲ್ಲ, ಅದೆಲ್ಲ ಸ್ವಲ್ಪ ಗಾಳಿಗೆ ಇಟ್ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಇವಾಗ ತೊಗರಿ ಕಾಳೆಲ್ಲ ಬಿಡಿಸ್ತಾ ಇದ್ದೀನಿ. ಇದು ಇವತ್ತು ಮಾಡೋಕ್ಕಲ್ಲ, ನಾಳೆ ಮಾಡೋಕ್ಕೆ. ಇವತ್ತು ಆಲ್ರೆಡಿ ಅದು ಇದು ಏನಾದರೂ ಸಾಂಬಾರು ನೈಟದೆಲ್ಲ ಇದೆ, ಅದೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾಳೆಗೆ ಬೇಕಲ್ಲ ಅದಕ್ಕೆ ಸುಳ್ಕೊಂಡು ಕೂತ್ಕೊಂಡಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತೆ ನನಗೆ, ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಕೋಲ್ಡ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಎಲ್ಲ ತೊಗರಿ ಕಾಳು ಮಕ್ಕಳು ಓದ್ಕೊತಾ ಇದ್ದಾರೆ. ಆ ತೊಗರಿ ಕಾಳನ್ನ ಬಿಡಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಸ ನನ್ನ ಮಗಳನ್ನ ಕರ್ಕೊಂಬರೋವಾಗೆ ತಗೊಂಡು ಬಂದೆ ನಾನು. ಎಲ್ಲ ತೊಗರಿ ಕಾಳು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಬೀನ್ಸು, ನೌಕೋಲು, ಹಾಗಲಕಾಯಿ, ಆಮೇಲೆ ಪಪ್ಪಾಯ ಹಣ್ಣು ಎಲ್ಲ ತಗೊಂಡು ಬಂದೆ. ಅದು ಏನು ಹಣ್ಣು ಅಂತ ಗೊತ್ತಿಲ್ಲ, ಆದರೆ ಅದ್ರ ಹೆಸ್ರು ಗೊತ್ತಿಲ್ಲ, ಆದರೆ ನನಗೆ ತಿನ್ನೋಕ್ಕೆ ತುಂಬ ಇಷ್ಟ ಅದು. ಅದಕ್ಕೆ ಅದೂ ತಗೊಂಡು ಬಂದೆ. ಅದೇನು ಹಣ್ಣು ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾನು ಆವಾಗಲೇ ತೋರಿಸಿದ್ನಲ್ಲ ಆ ಹಣ್ಣು. ಇವಾಗ ಕೂತ್ಕೊಂಡು ಸ್ವಲ್ಪ ಎಳೆ ಕಾಳಿತ್ತು, ಸ್ವಲ್ಪ ದಪ್ಪ ಇಲ್ಲ ಕಾಳು, ಎಳೇದಿತ್ತು. ಯಾಕೆಂದರೆ ಇವಾಗಲೇ ಬರ್ತಾ ಇದೆ ಇರಬೇಕು, ಇನ್ನೂ ಚೆನ್ನಾಗಿ ಬಲ್ತಿರಲಿಲ್ಲ, ಎಳೆ ಕಾಳಿತ್ತು. ಅದಕ್ಕೆ ಇವಾಗ ನಾನು ಆ ತ ನೋಡಿದ ತಕ್ಷಣ ನನಗೆ ಹಸಿ ಕಾಳು ಅಂದರೆ ತುಂಬ ಇಷ್ಟ. ಅದು ಅಲಸಂಡೆ ಕಾಳಾಗಿರಲಿ, ಅವರೆಕಾಯಿ ಆಗಿರಲಿ, ಅಥವಾ ತೊಗರಿ ಕಾಳಾಗಿರಲಿ, ಯಾವುದಾದ್ರೂ ಆಗಲಿ, ತೊಗರಿಕಾಯಿ, ಅವರೆಕಾಯಿ, ಅಲಸಂಡೆಕಾಯಿ, ನನಗೆ ಹಸಿ ಕಾಳಂದರೆ ತುಂಬ ಇಷ್ಟ. ಅದಕ್ಕೆ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡ್ಕೊಂಡು ತಿ ಮುದ್ದೆ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಅದಕ್ಕೆ ನಾನು ನೋಡಿದೆ, ಅಷ್ಟು ಕಾಳು ಇರಲಿಲ್ಲ, ಎಳೆ ಕಾಯಿ ಥರ ಇತ್ತು. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅರ್ಧ ಕೆ ಜಿ ತೊಗೊಂಡು ಬಂದೆ. ಒಂದು ಕೆ ಜಿ ನೂರು ರೂಪಾಯಿ ಅಂತ ಹೇಳಿದ್ರು, ಅರ್ಧ ಕೆ ಜಿ ಐವತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದೆ. ಅದನ್ನೇ ಇವಾಗ ಸುಳಿತಾ ಇದ್ದೀನಿ. ಸ್ವಲ್ಪನೇ ಕಾಳು ಸಿಕ್ತು, ಯಾಕೆಂದರೆ ತುಂಬ ಎಳೆ ಕಾಳು, ಚಿಕ್ಕ ಚಿಕ್ಕ ಕಾಳಿತ್ತು, ದೊಡ್ಡ ದೊಡ್ಡ ಕಾಳೆಲ್ಲೋ ಒಂದೊಂದಿತ್ತು, ಚಿಕ್ಕ ಚಿಕ್ಕ ಕಾಳಿತ್ತು. ಅದರಲ್ಲಿ ಯಾವ್ದ್ಯಾವ್ದು ಚೆನ್ನಾಗಿದೆ, ಅದರಲ್ಲಿ ಸ್ವಲ್ಪ ಒಣಗೋಗಿತ್ತು ಕಾಳು. ಒಣಗೋಗಿತ್ತು ಅಂದರೆ ಆ ಸಣ್ಣ ಕಾಳೇನೆ ಒಂಥರ ಕಪ್ಪಗಾಗ್ಬಿಟ್ಟಿತ್ತು. ಅದನ್ನೆಲ್ಲ ಬಿಟ್ಟು ಚೆನ್ನಾಗಿರೋ ಕಾಳನ್ನ ಮಾತ್ರ ಬಿಡಿಸ್ಕೊತಾ ಇದ್ದೆ. ಎಲ್ಲ ಬಿಡಿಸಿಟ್ಟೆ, ಒಂದು ಸ್ವಲ್ಪನೇ ಕಾಳು ಸಿಕ್ತು ನನಗೆ. ಇದಕ್ಕೆ ಇವಾಗ ಆಲೂಗಡ್ಡೆ ಮತ್ತು ನುಗ್ಗೆಕಾಯಿ ಇದೆ. ನುಗ್ಗೆಕಾಯಿ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ನುಗ್ಗೆಕಾಯಿ. ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡಿ ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ. ನಿಮ್ಗೂ ಈ ಥರ ಹಸಿ ಕಾಳು ಸಾಂಬಾರು ಇಷ್ಟನಾ ಅಂತ ಕಮೆಂಟ್ ಮಾಡಿ. ಇದರಲ್ಲಿ ಉಪ್ಪಿಟ್ಟು ಕೂಡ ಮಾಡ್ತಾರೆ, ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಉಪ್ಪಿಟ್ಟಿಗೆ ಹಾಕ್ತಾರೆ, ಅವರೆಕಾಳು ಉಪ್ಪಿಟ್ಟು ಥರ ತೊಗರಿ ಕಾಳು ಹಾಕಿನೂ ಉಪ್ಪಿಟ್ಟು ಮಾಡ್ತಾರೆ, ಅದೂ ಚೆನ್ನಾಗಿರುತ್ತೆ. ನನಗೆ ಈ ಉಪ್ಪಿಟ್ಟಿಗೆ ಎಲ್ಲ ಹಾಕೋದಕ್ಕಿಂತ ಅದು ಗಟ್ಟಿಗೆ ಮಸಾಲೆ ಸಾರು ಮಾಡಿ ಮುದ್ದೆ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ.
ಇವಾಗ ಮಕ್ಕಳೆಲ್ಲ ಓದ್ಕೊತಾ ಇದ್ದರು. ನನ್ನ ಮಗಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಓದ್ಕೊತಾ ಇದ್ಲು. ಅದಕ್ಕೆ ನಾನೇ ಕುತ್ಕೊಂಡು ಸ್ವಲ್ಪನೇ ಅಲ್ವ ಇರೋದು, ಅದಕ್ಕೆ ಓದ್ಕೊ ಎಲ್ಲ ಬಿಡಿಸ್ಕೊಂಡು ಕೂತ್ಕೊಂಡಿದ್ದೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ನಾನು ಮಾಡೋ ವಿಶ್ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಹಿಂದಿನ ವಿಡಿಯೋಸ್ನೆಲ್ಲ ನೋಡಿ ನನಗೆ ಸಪೋರ್ಟ್ ಮಾಡಿ. ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನನ್ನ ಕೈಯಲ್ಲಿ ಆದರೆ ಮಾಡ್ತೀನಿ. ನೀವು ನನಗೆ ಕಮೆಂಟ್ ಮಾಡಿ ನಾನು ಮಾಡೋ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದೆಯಾ ಅಥವಾ ಏನಾದರೂ ಸರಿ ಮಾಡ್ಕೊಬೇಕಾ, ಇಲ್ಲ ಯಾವ ಥರ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು like and share and comment ಮಾಡೋದು ಮಾತ್ರ ಮರಿಬೇಡಿ. ಓಕೆನಾ ಫ್ರೆಂಡ್ಸ್? ಸೊ ನನಗಂತೂ ಅವರೆಕಾಳು ಆ ತಗರಿಕಾಳು ಸುಳಿತಾ ಇದ್ದರೆ ಬೇಜಾರಾಗ್ತಾಯಿತ್ತು, ಕತ್ತೆಲ್ಲ ನೋವು ಬರ್ತಾಯಿತ್ತು. ಯಾಕೆಂದರೆ ಕಾಳೇ ಇಲ್ಲ, ಅದು ಸಣ್ಣ ಕಾಳು. ನನಗೆ ಆ ಥರ ಕಾಳನ್ನ ನೋಡಿದ್ರೆ ಬೇಜಾರೇ ಆಗಿಬಿಡುತ್ತೆ, ಸುಳಿಯೋಕ್ಕೆ ಇಷ್ಟ ಬರಲ್ಲ. ಕಡಲೆಕಾಯಿ ಆಗಿರಲಿ, ಅವರೆಕಾಯಿ ಆಗಿರಲಿ, ಆಮೇಲೆ ಅಳಸುಂಡೆ ಕಾಳಲ್ಲಿ ಇದಿರುತ್ತಲ್ಲ, ಹುಳ ಇರುತ್ತಲ್ಲ, ಅವಾಗೂ ಅಷ್ಟೇ ನನಗೆ ಬೇಜಾರಾಗ್ಬಿಡುತ್ತೆ, ಖುಷಿನೇ ಇರೋದಿಲ್ಲ ತಗರಿ ಕಾಳು ಸುಳಿಯೋಕ್ಕೆ. ಯಾಕಂದರೆ ಅದ್ರಲ್ಲಿ ಕಾಳೇ ಇರಲ್ಲ. ಆದರೆ ತಿನ್ನಬೇಕು ಅಂತ ಆಸೆಗೆ ತಗೊಂಡು ಬಂದಿದ್ದೀನಿ. ಎಲ್ಲೋ ಒಂದೊಂದು ಕಾಳಿತ್ತು, ಸುಳಿಯೋಕ್ಕೆ ಬೇಜಾರಾಗ್ತಾಯಿತ್ತು. ಆಮೇಲೆ ತುಂಬ ಸಣ್ಣ ಸಣ್ಣ ಕಾಳಿತ್ತು, ಅದಕ್ಕೆ ನನಗೆ ಬೇಜಾರಲ್ಲಿ ಸುಳಿತಾ ಇದ್ದೆ, ಏನಿದು ಕಾಳೇ ಸರಿ ಇಲ್ಲ ಅಂತ. ಈ ಥರ ಸುಳ್ಕೊಂಡು ಲಾಸ್ಟಿಗೆ ನನಗೆ ಬೆನ್ನು ನೋವೇ ಬಂತು. ನಿಧಾನಕ್ಕೆ ಬೇರೆ ಸುಳಿತಾ ಇದ್ನ, ಬೆನ್ನು ನೋವು ಬಂದ್ಬಿಡ್ತು. ನಾನು ಬೆನ್ನು ನೋವು ಬಂದಾಗೆಲ್ಲ ಈ ಥರ ಸ್ವಲ್ಪ ಎಕ್ಸಸೈಸ್ ಮಾಡ್ತೀನಿ. ಅದನ್ನು ನಿಮಗೆ ಇವಾಗಲೇ ತೋರಿಸ್ತೀನಿ ಯಾವ ಥರ ಎಕ್ಸಸೈಸ್ ಮಾಡ್ತೀನಿ ಅಂತ. ಮನೆಯಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳು ಅವಾಗವಾಗ ಈ ಥರ ಎಕ್ಸಸೈಸ್ ಮಾಡ್ತಾಯಿದ್ರೆ ನಮಗೆ ಸ್ವಲ್ಪ ಬೆನ್ನು ನೋವು, ಕತ್ತು ನೋವು ಬರೋದು ಕಮ್ಮಿ ಆಗುತ್ತೆ. ಯಾಕೆಂದರೆ ಯಾವಾಗೂ ಬಕ್ಕೊಂಡು ಅಡುಗೆ ಮಾಡ್ತಾಯಿರ್ತೀವಿ, ಪಾತ್ರೆ ತೊಳೆಯೋದಿರ್ಬೋದು, ಅಡುಗೆ ಮಾಡೋದಿರ್ಬೋದು, ಕಸ ಗುಡಿಸು, ನೆಲ ಒರೆಸು, ಏನು ಮಾಡಿದ್ರೂ ನಾವು ಬಕ್ಕೊಂಡು ಮಾಡ್ತಾಯಿರ್ತೀವಿ. ಅದಕ್ಕೆ ನಾನು ನಿಮಗೆ ಇವಾಗ ಒಂದು ಎಕ್ಸಸೈಸ್, ನಾನು ಯಾವಾಗೂ ರೆಗ್ಯುಲರಾಗಿ ಏನೇ ಕೆಲಸ ಮಾಡಲಿ, ಮುದ್ದೆ ಮಾಡ್ತಾಯಿರಲಿ, ಚಪಾತಿ ಮಾಡ್ತಾಯಿರಲಿ, ಅಡುಗೆ ಮನೇಲಿ ನಿಂತ್ಕೊಂಡಿರಲಿ, ಇದೇ ಥರ ಮಾಡ್ತೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಕತ್ತು ಸ್ವಲ್ಪ ನೋವ್ತಾಯಿತ್ತು. ಈ ರೀತಿ ಮಾಡೋದ್ರಿಂದ ನಿಮಗೆ ಬೆನ್ನು ನೋವು ಬರೋದಿಲ್ಲ.
ಅದೇನು ಅಂತ ಇವಾಗ ಮಾಡಿ ತೋರಿಸ್ತೀನಿ. ನೀವು ಕೂಡ ಮಾಡಿ. ಯಾರೆಲ್ಲ ಮಾಡ್ತಾಯಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಈ ರೀತಿ ನೀವೇನಾದರೂ ಈ ರೀತಿ ಕುತ್ಕೊಂಡು ಒಂದೇ ಸಮ ಮಾಡ್ತಾಯಿದ್ರೆ ನೋಡಿ, ಈ ರೀತಿ ಕೈನ ಮೇಲೆ ಎತ್ತಿಡಬೇಕು. ಇದು ಕಿಚನಲ್ಲಿ ನೀವು ಅಡುಗೆ ಮಾಡೋವಾಗೂ ಅಷ್ಟೇ ನೀವು ಆ ಥರ ಮಾಡಬೇಕು. ಆವಾಗ ಸ್ವಲ್ಪ ಬೆನ್ನಿಗೆ ಕತ್ತಿಗೆ ರಿಲ್ಯಾಕ್ಸ್ ಆಗುತ್ತೆ, ನಿಮಗೆ ಬೆನ್ನು ನೋವು, ಶೋಲ್ಡರ್ ಪೇಯ್ನ್ ಎಲ್ಲ ಬರೋದಿಲ್ಲ. ಈ ರೀತಿ ಸ್ವಲ್ಪ ನಿಧಾನವಾಗಿ ಮಾಡಬೇಕು, ಫಾಸ್ಟಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಫಾಸ್ಟಾಗಿ ಮಾಡೋಕ್ಕೋದ್ರೆ ಆಮೇಲೆ ಕತ್ತು ಉಳುಕ್ಬಿಡುತ್ತೆ. ಆ ಥರ ಮಾಡಬೇಡಿ, ಸ್ವಲ್ಪ ಸ್ಲೋವಾಗಿ ಒಂದೇ ಒಂದು ಐದು ನಿಮಿಷ ನಿಮಗೆ ಅಂತ ಟೈಮ್ ಕೊಟ್ಕೊಂಡು ಮಾಡಿ. ಅಂದರೆ ಇದು ಒಂದು ಸತಿ ಮಾಡಿ ಬಿಡಬಾರ್ದು. ಅವಾಗವಾಗ ಮಧ್ಯ ನೀವು ಪಾತ್ರೆ ಒಂದೇ ಸಮ ಬಕ್ಕೊಂಡು ಸಿಂಕಲ್ಲಿ ನೋಡ್ಕೊಂಡು ಪಾತ್ರೆ ತೊಳಿತಾ ಇರ್ತೀರ. ಆವಾಗ ಒಂದು ಸ್ವಲ್ಪ ಒಂದು ಸ್ವಲ್ಪ ಒಂದು ನಿಮಿಷ ಗ್ಯಾಪ್ ತಗೊಂಡು ಈ ರೀತಿ ಕತ್ತು ಮಾಡಿ ಆಮೇಲೆ ಮತ್ತೆ ಮುಂದೆ ಕೆಲಸ ಮಾಡಿ. ಅಡುಗೆ ಮಾಡೋವಾಗೂ ಅಷ್ಟೇ, ನಾವು ಪಾತ್ರೆನೇ ನೋಡ್ತಾ ಇರ್ತೀವಿ ಅಡುಗೆ ಮಾಡೋವಾಗ, ಆವಾಗೂ ಸ್ವಲ್ಪ ಕತ್ತು ಬಕ್ಕೊಂಡೇ ಇರುತ್ತೆ. ಅವಾಗೂ ಕೂಡ ನಮಗೆ ಶೋಲ್ಡರ್ ಪೇಯ್ನು ಪೇಯ್ನ್ ಬರುತ್ತೆ, ಬೆನ್ನು ನೋವು ಬರುತ್ತೆ, ಕತ್ತು ನೋವು ಬರುತ್ತೆ. ಆವಾಗ ಸ್ವಲ್ಪ ಹೊತ್ತು ಒಂದು ಮಧ್ಯೆ ಮಧ್ಯೆ ಏನೇ ಕೆಲಸ ಮಾಡಿದ್ರು ಅದ್ರ ಮಧ್ಯೆ ಮಧ್ಯೆ ಈ ರೀತಿ ಮಾಡಬೇಕು. ಈ ರೀತಿ ಸ್ಟ್ರೆಚ್ ಮಾಡೋದ್ರಿಂದ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ. ನೋಡಿದ್ರ ನೀವು ಮಾಡಿ. Okay friends, bye.